ನಮಸ್ಕಾರ ಸ್ನೇಹಿತರೆ, ನಾನು ಸಂಜೀವ್. ಇವತ್ತೇನಪ್ಪ ಅಂದ್ರೆ I P L Indian Premier League ಈ ಒಂದು I P ಎಲ್ನ ಹದಿನೇಳನೇ ಆವೃತ್ತಿ ತಮಿಳುನಾಡಿನ ಚೆನ್ನೈನ ಪಿ ಚಿದಂಬರಂ ಸ್ಟೇಡಿಯಂನಲ್ಲಿ ಏನಪ್ಪ ಅಂದ್ರೆ ಆಯೋಜನೆ ಮಾಡಲಾಗಿದೆ. ಇನ್ನು ಕೋಲ್ಕತ್ತಾ ನೈಟ್ ರೈಡರ್ಸ್ ಮತ್ತು ಸನ್ರೈಸರ್ಸ್ ಹೈದರಾಬಾದ್ ಈ ಎರಡು ತಂಡಗಳು ಏನಪ್ಪ ಅಂದ್ರೆ ಫೈನಲ್ನಲ್ಲಿ ಆಡಲಿವೆ ಅಂತ ಹೇಳ್ಬೋದು. ಇನ್ನು K K R K K R ಅಂದ್ರೆ ಕೋಲ್ಕತ್ತಾ ನೈಟ್ ರೈಡರ್ಸ್ ಈ ತಂಡ ಮತ್ತು ಸನ್ರೈಸರ್ಸ್ ಹೈದರಾಬಾದ್ ಅಂದ್ರೆ S R H S R H ಅಂದ್ರೆ ಸನ್ರೈಸರ್ಸ್ ಹೈದರಾಬಾದ್ ಈ ಎರಡು ತಂಡಗಳು ಏನಪ್ಪ ಅಂದ್ರೆ ಫೈನಲ್ ನಲ್ಲಿ ಆಡಲಿವೆ ಅಂತ ಹೇಳ್ಬೋದು. ಇನ್ನು ಕೋಲ್ಕತ್ತಾ ನೈಟ್ ರೈಡರ್ಸ್ ಈ ಒಂದು ತಂಡ I P L ನಲ್ಲಿ ನಾಲ್ಕನೇ ಬಾರಿ ಏನಪ್ಪ ಅಂದ್ರೆ ಫೈನಲ್ ಪ್ರವೇಶ ಮಾಡಿದೆ ಅಂತ ಹೇಳ್ಬೋದು. ಎರಡು ಬಾರಿ ಏನಪ್ಪ ಅಂದ್ರೆ ಫೈನಲ್ ನಲ್ಲಿ ವಿಜೇತ ಆಗಿದೆ, ಒಂದು ಬಾರಿ ರನ್ನರ್ ಅಪ್ ಆಗಿದೆ ಅಂತ ಹೇಳ್ಬೋದು. ಎರಡು ಸಾವಿರದ ಹನ್ನೆರಡು ಮತ್ತು ಹದಿನಾಲ್ಕರಲ್ಲಿ ಏನಪ್ಪ ಅಂದ್ರೆ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡ ಈ ಒಂದು I P L ನಲ್ಲಿ ವಿಜೇತ ಆಗಿರುವಂತಹ ತಂಡ ಅಂತ ಹೇಳ್ಬೋದು. ಒಂದು ಬಾರಿ ರನ್ನರ್ ಅಪ್ ಆಗಿದೆ ಅಂತ ಹೇಳ್ಬೋದು. ಇನ್ನು ಸನ್ರೈಸರ್ಸ್ ಹೈದರಾಬಾದ್ ಎಸ್ ಆರ್ ಎಚ್ ಅಂತ ಏನು ನಾವು ಕರಿತೀವಲ್ಲ, ಈ ಒಂದು ತಂಡ ಇಲ್ಲಿ ಬಾರಿಗೆ ಏನಪ್ಪ ಅಂದ್ರೆ ಮೂರನೇ ಬಾರಿಗೆ ಏನಪ್ಪ ಅಂದ್ರೆ ಫೈನಲ್ ಪ್ರವೇಶ ಮಾಡಿದೆ ಅಂತ ಹೇಳ್ಬೋದು. ಅದರಲ್ಲಿ ಒಂದು ಬಾರಿ ಫೈನಲ್ ನಲ್ಲಿ ಏನಪ್ಪ ಅಂದ್ರೆ ವಿಜೇತವಾಗಿದೆ, ಅದು ಎರಡು ಸಾವಿರದ ಹದಿನಾರರಲ್ಲಿ. ಈ ಬಾರಿ ಫೈನಲ್ ನಲ್ಲಿ ವಿಜೇತ ಆದ್ರೆ ಎರಡನೇ ಬಾರಿ ಏನಪ್ಪ ಅಂದ್ರೆ ಫೈನಲ್ ನಲ್ಲಿ ವಿಜೇತ ಆದಂತ ತಂಡ ಆಗುತ್ತದೆ ಮತ್ತು ಒಂದು ಬಾರಿ ರನ್ನರ್ ಅಪ್ ಆದಂತ ಒಂದು ತಂಡವಾಗಿ ಹೊರಹೊಮ್ಮುತ್ತದೆ ಅಂತ ಹೇಳ್ಬೋದು. ಇನ್ನು ಈ ಎರಡು ತಂಡಗಳು ಅಂದ್ರೆ ಕೆ ಕೆ ಆರ್ ಮತ್ತು ಸನ್ರೈಸರ್ಸ್ ಹೈದರಾಬಾದ್ ಈ ಎರಡು ತಂಡಗಳು ಒಟ್ಟಾರೆಯಾಗಿ I P L ನಲ್ಲಿ ಏನಪ್ಪ ಅಂದ್ರೆ ಇಪ್ಪತ್ತೇಳು ಬಾರಿ ಏನಪ್ಪ ಅಂದ್ರೆ ಮುಖಾಮುಖಿಯಾಗಿವೆ ಅಂತ ಹೇಳ್ಬೋದು. ಅದರಲ್ಲಿ ಹದಿನೆಂಟು ಬಾರಿ ಈ ಒಂದು ಕೆ ಕೆ ಆರ್ ವಿಜೇತ ಆದ್ರೆ ಇನ್ನು ಒಂಬತ್ತು ಬಾರಿ ಏನಪ್ಪ ಅಂದ್ರೆ ಸನ್ರೈಸರ್ಸ್ ಹೈದರಾಬಾದ್ ತಂಡ ಏನಪ್ಪ ಅಂದ್ರೆ ವಿಜೇತ ತಂಡ ಆಗಿ ಹೊರಹೊಮ್ಮಿದೆ ಅಂತ ಹೇಳ್ಬೋದು. ಇವಿಷ್ಟು ಎರಡು ತಂಡಗಳ ಮುಖಾಮುಖಿ ಆದ್ರೆ ಇನ್ನು ಈ ಒಂದು I P L ನಲ್ಲಿ ವಿಜೇತ ಆಗುವಂತ ತಂಡಗಳಿಗೆ ಏನಪ್ಪಾ ಅಂದ್ರೆ ಇಪ್ಪತ್ತು ಕೋಟಿ ರೂಪಾಯಿ ಏನಪ್ಪಾ ಅಂದ್ರೆ ನೀಡಲಾಗ್ತದೆ. ರನ್ನರ್ ಅಪ್ ಆಗುವಂತ ತಂಡಕ್ಕೆ ಏನಪ್ಪಾ ಅಂದ್ರೆ ಹದಿಮೂರು ಕೋಟಿ ರೂಪಾಯಿ ಏನಪ್ಪಾ ಅಂದ್ರೆ ರನ್ನರ್ ಅಪ್ ತಂಡಕ್ಕೆ ಏನಪ್ಪಾ ಅಂದ್ರೆ ನೀಡಲಾಗುತ್ತದೆ ಅಂತ ಹೇಳ್ಬೋದು. I P L ಅನ್ನೋದು ಒಂದು ಚುಟುಕು ಕ್ರಿಕೆಟ್ ಆಗಿದ್ದು ಇಪ್ಪತ್ತು ಓವರ್ಗಳ ಒಂದು ಈ ಒಂದು ಪಂದ್ಯ ಆಗಿರುತ್ತದೆ. ಇನ್ನು ಈ ಒಂದು ಪಂದ್ಯದಲ್ಲಿ I P L ನಲ್ಲಿ ಏನಪ್ಪಾ ಅಂದ್ರೆ I P L ಅನ್ನು ನಾವು ಏನ್ ಕರಿತೀವಲ್ಲ, ಈ ಒಂದು ತಂಡದಲ್ಲಿ ಈ ಒಂದು I P L ನಲ್ಲಿ ಹತ್ತು ತಂಡಗಳು ಏನಪ್ಪಾ ಅಂದ್ರೆ ಭಾಗವಹಿಸ್ತಾವ. ಈ ಹತ್ತು ತಂಡಗಳು ಏನಪ್ಪಾ ಅಂದ್ರೆ ಆ ನಂತರ ಫೈನಲ್ ಏನಪ್ಪಾ ಅಂದ್ರೆ ಈ ಸನ್ರೈಸರ್ಸ್ ಹೈದರಾಬಾದ್ ಮತ್ತು ಕೋಲ್ಕತ್ತಾ ನೈಟ್ ರೈಡರ್ಸ್ ಎರಡು ತಂಡಗಳು ಏನಪ್ಪಾ ಅಂದ್ರೆ ಕಾಲಿಟ್ಟಿವೆ ಅಂತ ಹೇಳ್ಬೋದು. ಇದೇ ಭಾನುವಾರ ಏನಪ್ಪಾ ಅಂದ್ರೆ ಈ ಒಂದು ತಂಡಗಳು ಏನಪ್ಪಾ ಅಂದ್ರೆ ಫೈನಲ್ ನಲ್ಲಿ ಹಣಾಹಣಿ ಆಗಲಿವೆ ಅಂತ ಹೇಳ್ಬೋದು. ಇವಿಷ್ಟು ಏನಪ್ಪಾ ಅಂದ್ರೆ ಕ್ರಿಕೆಟ್ ನ ಕುರಿತು ಇನ್ನಷ್ಟು ಮಾಹಿತಿ ಏನಪ್ಪಾ ಅಂದ್ರೆ ಮುಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋ ಏನಪ್ಪಾ ಅಂದ್ರೆ ಇಲ್ಲಿಗೆ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.